ಕಂಪ್ಲೇಂಟ್ ಹಿಡ್ಕೊಂಬ ನಡಿ. ಮಳ್
Limited Hubballi, Zuari Pharma Hub Limited, Shri Veerabhadreshwara Fertiliser Biradi. Jai Kisan Divas ರೈತರ ದಿನಾಚರಣೆಯ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಿಗ್ಗೆ ಗ್ರಾಮದ ಶ್ರೀ ಮಹಾದೇವ್ ದೇವಸ್ಥಾನ ಕಾರ್ಯಾಲಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ನಾಡಿನ ಖ್ಯಾತ ಜಾನಪದ ಕವಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಸಿದ್ದಪ್ಪ ಬಿದರಿಯವರು ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ಬಿರಡಿ ಗ್ರಾಮಕ್ಕೆ ಆಗಮಿಸುವರೆಂದು ಗ್ರಾಮದ ಸಮಸ್ತ ರೈತ ಮಿತ್ರರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ ಮಹಾದೇವ್ ಬೋರ್ಗಾಮೆಯವರು ನಮ್ಮ ಅಮರವಾಹಿನಿ ಕನ್ನಡ ನ್ಯೂಸ್ಗೆ ತಿಳಿಸಿದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ.
ಕೇಳೋರಿಲ್ಲ, ಆದ ಗಂಡ ಕೈ ಅನ್ನಂಗಿಲ್ಲ, ಅತ್ತಿ ಮಾವ ಕುಯ್ ಅನ್ನಂಗಿಲ್ಲ, ಊರ ಹಿರಿಯರು ಮೇವ್ ಅನ್ನಂಗಿಲ್ಲ. ಇಂಥದ್ರಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಅಂತಾರ್ರಿ? ಗಟ್ಟುಳ್ ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದೆ ಇಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋಣ ಅಂತೇಳಿ ಯಾರೇ ಅವನೇ ಬರ್ತಾರೆ, ಕಂಪ್ಲೇಂಟ್ ಕೊಟ್ಟು ಬಿಡ್ನಿ ನಡಿ. ಆ ಗಂಡ್ರ ಮನೆಗೆ ನಡೆಯಂಗಿಲ್ಲ. ಆಕೆ ಕೋರ್ಟ್ನಾಗ ಆಕಿ ಗ- ಗ- ಇದು ಪಾಲ ಕೇಳ್ತಾಳ ಗಂಡನ. ಇವಾಗ ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡ ಕಂಪ್ಲೇಂಟ್ ಹಿಡ್ಕೊಂಬ ನಡಿ. ಮಳ್ಳ ಮಂದಿನ ಸುಳ್ಳು ಹೇಳಿ ಕೇಳಂದ ಹಗಲು ಗ- ಅದೇನು ಬುಟಾಳ ಬುತ್ತಿ ಕಟ್ಟಿರೋ ಸುಳ್ಳು ಹೊರಲಾರ್ದ ಹೊರಲತ್ತ ಹಂಗ ಬುಟಾಳ ಮಂದಿ.